ಒಂದು ವಿಜ್ಞಾನ ಕೂಡ ಅವನು ಉಪಯೋಗ ಮಾಡ್ಕೊಂಡು ಪ್ರತಿಯೊಂದು ನಮಗೆ ಮಾಹಿತಿ ಕೊಟ್ಟಿದ್ದಾನೆ. ಅದೇ ರೀತಿ ನನ್ನ ಹೆಸರು ರಾಜೇಶ್ವರಿ ಅಂತ. ನಾನು ಈ ಧ್ಯಾನಕ್ಕೆ ಬಂದು ಹದಿನಾರು ವರ್ಷ ಮುಂದೆ ಹದಿನೇಳನೇ ವರ್ಷದಲ್ಲಿ ನಡೀತಾ ಇದ್ದೀನಿ. ಧ್ಯಾನ ಬಹಳ ಅದ್ಭುತ. ಈ ಧ್ಯಾನದಿಂದ ನಾವು ಎಲ್ಲವನ್ನೂ ಪಡೆದಿದ್ದೇವೆ. ನೋಡ್ರಿ, ನಾನು ಧ್ಯಾನ ಮೇಡಮ್ ಅವರು ಒಂದು ತಿಂಗಳು ನಡೆಸ್ತೀವಿ ನಾವು, ವಾರಕ್ಕೆ ಒಂದು ದಿವಸ. ಯಾಕೆಂದ್ರೆ ಅಲ್ಲಿ ಮಾಸ್ಟರ್ಸ್ ಬಹಳ ಇದೆ. ನಮ್ಮ ಬಳ್ಳಾರಿಯಲ್ಲಿ ಇನ್ನೂರ ಎಪ್ಪತ್ತು ಪಿರಮಿಡ್ಕಿಂತ ಜಾಸ್ತಿ ಇದ್ದಾವೆ. ಅಲ್ಲಿ ಇನ್ನು ನಾವು ಮುನ್ನೂರ ಅರವತ್ತೈದಕ್ಕೆ ಮುಟ್ಟಿಬಿಟ್ಟಿವೆ ಅಂದರೆ ಮುನ್ನೂರ ಅರವತ್ತೈದು ದಿವಸ ಒಂದು ಪಿರಮಿಡ್ನ ವಾರ್ಷಿಕೋತ್ಸವ ನಡೀತದೆ. ನಮಗೆ ಮನೆಗೆ ಹೋಗೋದು ಕೂಡ ಅವಶ್ಯಕತೆ ಇಲ್ಲ. ಅಂತ ಒಂದು ಅದ್ಭುತವಾದ ಜೀವನ ಇವತ್ತು ನಮ್ಮ ಬಳ್ಳಾರಿ ಅಂದರೆ ನಮಗೆ ಬಹಳ ಹೆಮ್ಮೆ. ಯಾಕೆಂದರೆ ಕರ್ನಾಟಕದಲ್ಲಿ ಬಳ್ಳಾರಿ ಪಿರಮಿಡ್ಗಳಿಗಾಗಿ ಒಂದು ಧ್ಯಾನ ಪ್ರಚಾರಕ್ಕಾಗಿ ಬಹಳ ಅದ್ಭುತವಾದ ಸೇವೆ ಮಾಡ್ತಾ ಇದ್ದೀವಿ ನಾವು. ಅದಕ್ಕೆ ನಮಗೆ ಬಹಳ ಖುಷಿ ಆಗುತ್ತೆ. ಅದರಲ್ಲಿ ಚೆನ್ನಮ್ಮ ಮೇಡಮು ನೀವೆಲ್ಲರೂ ಸೇರಿ ಇಷ್ಟು ದೊಡ್ಡ ಒಂದು ಜಿಲ್ಲೆಯಲ್ಲಿ ಈ ಒಂದು ಅದ್ಭುತವಾದ ಇವತ್ತು ರ್ಯಾಲಿ ನಡೆಸಿದ್ದೀರಿ. ಅದೇ ರೀತಿ ಮೇಡಮ್ ಅವರು ಕೂಡ ಬಸವ ಮಂಟಪದಲ್ಲಿ ಈಗ ಮೂರ್ನಾಲ್ಕು ವರ್ಷದಿಂದ ಎಷ್ಟು ಶ್ರಮ, ಅವರೊಂದು ಎಷ್ಟು ಇದರಲ್ಲಿ ಹೃದಯ ಒಂದು ಎಷ್ಟು ಪ್ಯೂರಿಟಿ, ಎಷ್ಟು ಪವಿತ್ರತೆ ಇದೆ ಅಂದ್ರೆ ಅವರಲ್ಲಿ ಅದು ಅವ್ರಿಗೆ ಅನುಭವ ಆಗಿರ್ತದೆ. ಅದನ್ನು ನಿಮ್ಮಲ್ಲಿ ಕೂಡ ಅವರು ನೀವು ಅದೇ ರೀತಿ ಆಗಬೇಕು ಅಂತ ಬೆಳಿಗ್ಗೆ ಐದುವರೆಗೆದ್ದು ಅವ್ರು ಆದಷ್ಟು ಒಂದು ಧ್ಯಾನ ನಾವು ಪ್ರಚಾರ ಮಾಡಬೇಕು, ಎಲ್ಲರೂ ಧ್ಯಾನ ಮಾಡಲಿ ಅಂತ ಕುಟುಂಬ ಧರ್ಮನೂ ನೋಡ್ತಾ ಈ ಒಂದು ಆಧ್ಯಾತ್ಮಿಕ ಧರ್ಮದಲ್ಲಿ ಕೂಡ ಅವರು ಮುಳುಗಿದ್ದಾರೆ. ಅದಕ್ಕೆ ಆ ಮೇಡಮ್ ಅವ್ರಿಗೆ ಒಂದ್ಸರಿ ಆ ಕುಟುಂಬಕ್ಕೆ ನಾನು ಭಾಳ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತಿಂದ ನೂರು ವರ್ಷದವರೆಗೂ ಬೇಕೇ ಬೇಕು. ಯಾಕೆಂದರೆ ಈ ಧ್ಯಾನ ಇಲ್ಲದೆ ನಮ್ಮ ಜೀವನ ಬಹಳ ವಕ್ರವಾಗಿ ನಡೀತದೆ. ಒಂದು ಕುಟುಂಬದ ಒತ್ತಡ, ಮತ್ತು ಮಾನಸಿಕವಾಗಿ ಏನೇನೋ ಕಾಯಿಲೆಗಳು, ಆ ಕಾಯಿಲೆಗಳು ಡಾಕ್ಟ್ರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಅಂಥ ಕಾಯಿಲೆಗಳಿಂದ ಇವತ್ತು ನರಳ್ತಾ ಇದ್ದಾರೆ. ಲಾಸ್ಟಿಗೆ ಪ್ರತಿಯೊಬ್ಬ ದೊಡ್ಡ ಎಷ್ಟು ಅವ್ರು ಎಮ್ ಎಸ್ ಸಿ ಎಂಥ ದೊಡ್ಡ ಡಾಕ್ಟ್ರ್ ಆದರೂ ಕೂಡ ಇವತ್ತಿಗೆ ಈ ದಿವಸದಲ್ಲಿ ಅಡ್ವೈಸ್ ಮಾಡೋದು ಧ್ಯಾನ. ಕೊನೆಯಲ್ಲಿ ಧ್ಯಾನ ನಾವು ಅವ್ರು ಅಡ್ವೈಸ್ ಮಾಡೋದಕ್ಕಿಂತ ಮುಂಚೆನೇ ನಾವು ಈ ಒಂದು ಧ್ಯಾನ ಸ್ಥಿತಿಯಲ್ಲಿ ಇದ್ದರೆ ಈ ಧ್ಯಾನ ನಾನು ಇದನ್ನು ಹದಿನಾರು ಹದಿನೇಳು ವರ್ಷದಿಂದ ನಾನು ಅನುಭವ ರಾತ್ರಿ ಏಳು ಗಂಟೆ ಬಿಟ್ಟು ಹದಿನಾಲ್ಕೂವರೆ ತಾಸು ಪ್ರಯಾಣ ಮಾಡಿದ್ದೀನಿ. ನನಗೇನು ಸ್ವಲ್ಪ ಕೂಡ ಯಾವುದೇ ರೀತಿಯಿಂದ ಮೈ ದಣಿವಿಲ್ಲ, ಯಾವುದೇ ರೀತಿಯಿಂದ ನನ್ನಲ್ಲಿ ಬದಲಾವಣೆ ಏನಿಲ್ಲ. ಧ್ಯಾನ ಮಾಡಿದ ಮೇಲೆ ಬಸ್ಸಲ್ಲಿ ಏನಿದೆ, ಇನ್ನು ಧ್ಯಾನ ಮಾಡೋದಾ ಇರೋದು ಅಷ್ಟೇ. ಆ ಒಂದು ಎನರ್ಜಿ, ಆ ಒಂದು ಶಕ್ತಿ. ಗುರುಗಳು ಇವತ್ತು ಎಷ್ಟು ನಮಗೆ, ನಾವು ಒಂದು ಹೆಜ್ಜೆ ಇಟ್ಟರೆ ಸಾಕು, ಅವರು ಹತ್ತು ಹೆಜ್ಜೆ ನಮ್ಮ ಮುಂದೆ ಕರ್ಕೊಂಡು ಹೋಗ್ತಾರೆ ಪರಮಾತ್ಮ. ಇವತ್ತು ಈ ಒಂದು ದೊಡ್ಡ ಗಣೇಶನ ಒಂದು ದೇವಸ್ಥಾನದಲ್ಲಿ ನಾವು ಇಷ್ಟು ಅದ್ಭುತವಾದ ಒಂದು ಶಕ್ತಿ ತಗೊಂಡು ಗಣೇಶದಲ್ಲಿ ಇವತ್ತು ನಾವು ಧ್ಯಾನ ಮಾಡಿದ್ದೀವಿ. ನಾವೆಲ್ಲ ಬಹಳ ಅದೃಷ್ಟವಂತರು, ಭಾಗ್ಯಶಾಲಿಗಳು. ಯಾಕೆಂದರೆ ಇವತ್ತು ನಮ್ಗೆಲ್ಲರಿಗೂ ಒಂದು ಮೂಗಿದೆ, ನಾವು ಉಸಿರಾಡ್ತಾ ಇದ್ದೀವಿ. ಆ ಮೂಗಿರೋವರೆಗೂ, ನಮ್ಮ ಉಸಿರಾಟ ಇರೋವರೆಗೂ ಕೂಡ ನಾವು ಧ್ಯಾನವನ್ನು ಅಳವಡಿಸ್ಬೇಕು. ಯಾಕೆಂದರೆ ಇವತ್ತು ಹೇಳ್ದ ಗಣೇಶ ನನಗೋಸ್ಕರ ನಾನು ಬಂದಿನ, ಅಲ್ಲಿ ಯಾರಿಗೋಸ್ಕರ ಬಂದಿಲ್ಲ.
ಯಾಕೆಂದರೆ ಈ ಒಂದು ಅದ್ಭುತ ಮಹಾಕರುಣ ರ್ಯಾಲಿಯಲ್ಲಿ ಭಾಗವಹಿಸೋದು ಬಹಳ ಮುಖ್ಯ. ಯಾಕಂದರೆ ಪ್ರತಿ ವರ್ಷವೂ ನವಂಬರಲ್ಲಿ ನವಂಬರ್ ಒಂದನೇ ತಾರೀಕಿನಿಂದ ಹನ್ನೊಂದು ಅದು ಹನ್ನೊಂದು ಹನ್ನೊಂದು ಪತ್ರಿಜಿಯವರ ಹುಟ್ಟುಹಬ್ಬ. ಅದಕ್ಕೋಸ್ಕರ ಸುಮಂಗಲಾ ಮೇಡಮ್ ಅಂತೇಳಿ ಅವರು ಪ್ರತಿಯೊಂದು ಪ್ರತಿ ವರ್ಷನೂ ಒಂದೊಂದು ಜಿಲ್ಲೆ ಆಯ್ಕೆ ಮಾಡ್ಕೊಂಡು ಆ ಜಿಲ್ಲೆ ಆಯ್ಕೆ ಮಾಡ್ಕೊಂಡು ಹನ್ನೊಂದು ದಿವಸ ಪ್ರತಿ ಒಂದು ದಿವಸನೂ ರ್ಯಾಲಿನೇ. ಅಲ್ಲಿ ತಾಲೂಕು ಬಹಳ ಮೇನ್ ಮೇನ್ ಊರುಗಳನ್ನೆಲ್ಲ ಸೆಲೆಕ್ಟ್, ಅದರಲ್ಲಿ ಗಣೇಶನೂ ಬಂದಿರ್ತಾನೆ ಪ್ರತಿ ವರ್ಷನೂ. ಅದೇ ರೀತಿ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿದಾಗ ನಮ್ಮ ಶಕ್ತಿ, ನಮ್ಮ ಒಳಗಡೆ ಇರ್ತಕ್ಕಂಥ ಆನಂದ, ನಮ್ಮ ಒಳಗಡೆ ಇರ್ತಕ್ಕಂಥ ಏನಾದರೂ ಒಂದು ಈ ಒಂದು ದುರಾಲೋಚನೆಗಳಾಗಲಿ ಅಥವಾ ಒಂದು ಅರಿಶಿನ ಆಜ್ಞೆ ಆಗಿದೆ, ನೀವು ಇಷ್ಟೇ ಜನ ಇದ್ದೀರಂತ ಭಾಗವಹಿಸ್ತಾರೆ. ಎಷ್ಟು ಜನ ಇದ್ದಾರೆ ನೋಡಿ, ಬೇಕಾದಷ್ಟು ಜನ ಇದ್ದಾರೆ. ಆದರೂ ಕೂಡ ಇದರಲ್ಲಿ ಎಷ್ಟೋ ಜನ ಮೇಡಮ್ ಅವರು ಹೇಳಿರ್ತಾರೆ, ವಾಟ್ಸಪ್ಪಲ್ಲಿ ಕಳಿಸಿರ್ತಾರೆ. ಆದರೂ ಕೂಡ ಇದು ಒಂಥರ ಬಹಳ ಅಗ್ನಿ ಇದ್ದಂಗೆ. ಇದು ಧ್ಯಾನ ಮಹಾಯಜ್ಞ ಅಂತ ಕರಿತೀವಿ ನಾವು ಇದಕ್ಕೆಲ್ಲ. ಈ ಧ್ಯಾನ ಮಹಾಯಜ್ಞದಲ್ಲಿ ಭಾಗವಹಿಸ್ಬೇಕಂದ್ರೂ ಕೂಡ ಅವ್ರಿಗೆ ಎಷ್ಟೋ ಜನ್ಮ ಪುಣ್ಯ ಇರಬೇಕು. ಆಗ ಮಾತ್ರ ಅವರು ಇದರಲ್ಲಿ ಕಾಲಿಡೋದಕ್ಕೆ ಬರೋದಕ್ಕೆ ಒಂದು ಅವಕಾಶ ಮಾಡ್ಕೊಂತಾರೆ. ಅವಕಾಶ ಇರುತ್ತೆ, ಆದರೂ ಅವರು ಅವ್ರು ಮಾಡಿರ್ತಕ್ಕಂಥ ಪಾಪಕರ್ಮಗಳು ಇನ್ನು ಅವ್ರನ್ನ ಹಿಂದೆನೇ ತಳ್ತಾ ಇರ್ತವೆ. ನಾವು ಯಾವಾಗ ಈ ಒಂದು ಧ್ಯಾನದಿಂದ ನಮ್ಮ ಒಂದು ಅಷ್ಟು ಬೆಳಿತೀವಿ. ಯಾಕೆಂದ್ರೆ ಇವತ್ತು ಏನೂ ಇಲ್ಲ ಪ್ರಶ್ನೆ ಇಲ್ಲಿ, ನಾನು ಯಾರು ಅಂತ ತಿಳ್ಕೊಂಡಿಲ್ಲ ಫಸ್ಟ್. ನಾನು ಯಾರು, ಯಾಕೆ ಬಂದೀನಿ ಇಲ್ಲಿ, ಆ ಎರಡೇ ನಾವು ತಿಳ್ಕೊಂಡಿಲ್ಲ. ಹಂಗಾಗಿನ್ನ ಇನ್ನು ವಯಸ್ಸಾಗಿಲ್ಲ, ಈ ಧ್ಯಾನ ನಮ್ಗೆ ಯಾಕೆ, ನಾವಿನ್ನೂ ಜಾಬಲ್ಲಿದ್ದೀವಿ, ನಮಗೆ ರಿಟೈರ್ಮೆಂಟ್ ಆದಮೇಲೆ ಧ್ಯಾನ ಮಾಡ್ತೀವಿ, ನಮ್ಮ ಮನೆಯಲ್ಲಿ ಟೈಮ್ ಇಲ್ಲ, ಮಕ್ಕಳಿದ್ದಾರೆ, ಮೊಮ್ ಎಲ್ಲರಿಗೂ ಎಲ್ಲ ಇರ್ತಾರೆ, ಎಲ್ಲರಿದ್ದಾರೆ ಅಂತೇಳಿ ಊಟ ನಾವು ಇವತ್ತು ಯಾರು ಬಿಟ್ಟಿಲ್ಲ, ನಿದ್ದೆ ಯಾರು ಬಿಟ್ಟಿಲ್ಲ. ಅವೆರಡು ನಮಗೋಸ್ಕರ ನಾವು ಎಷ್ಟು ಮಾಡ್ತಾ ಇದ್ದೀವೋ ಈ ಧ್ಯಾನ ಕೂಡ ನಮಗೋಸ್ಕರ ನಾವು ಮಾಡಲೇಬೇಕು. ಅದೇ ಥರ ದಯಮಾಡಿ ತಮ್ಮ ಎಲ್ಲರಲ್ಲಿ ಒಂದು ಕಳಕಳಿಯ ಮನವಿ ಏನಪ್ಪ ಅಂದ್ರೆ, ನಿಮ್ಮ ಮನೆ ಸುತ್ತಮುತ್ತ ಇರ್ತಕ್ಕಂಥ ಯಾರೋ ಒಬ್ಬ ಹೊಸ ಮಾಸ್ಟ್ರಿಗೆ ಪಕ್ಕದಲ್ಲಿರ್ತಕ್ಕಂಥ ಹತ್ತೇ ನಿಮಿಷ ಸಾಕು, ಜಾಸ್ತಿ ಬೇಡ. ಆ ಪಕ್ಕದಲ್ಲಿರ್ತಕ್ಕಂಥವ್ರನ್ನೆಲ್ಲ ನೀವು ಕರೆದು ಕೂಡ್ಸ್ಕೊಂಡಾಗ ಅಲ್ಲಿ ಒಬ್ಬರಿಂದ ಒಬ್ರು ಅವ್ರು ಹೋಗಿ ಇನ್ನೊಬ್ರಿಗೆ ಹೇಳ್ತಾರೆ, ಅವ್ರು ಹೋಗಿ ಇನ್ನೊಬ್ರಿಗೆ ಹೇಳ್ತಾರೆ. ಈ ಥರ ಎಲ್ಲರಲ್ಲಿ ಕೂಡ ಧ್ಯಾನದ ಒಂದು ಪ್ರಚಾರ ನಡೀಲಿ. ಅದರಿಂದ ನಿಮಗೆ ಆ ಡೆಪಾಸಿಟ್ ನಾವು ಯಾರು ತಗೊಳಕ್ಕಾಗಲ್ಲ. ಬ್ಯಾಂಕ್ನಾಗಿನ ಡೆಪಾಸಿಟ್ ನಾವು ಬೇಕಿದ್ದ ದುಡ್ಡು ಬಳಸ್ಕೋಬೋದು, ಹಾಕ್ಬೋದು. ಬಟ್ ಆದರೆ ಈ ಡೆಪಾಸಿಟ್ ನಮ್ಮ ಮ್ಯಾಲಿನ ಆಧ್ಯಾತ್ಮಿಕದ ನಮ್ಮ ಉದ್ಧಾರಕ್ಕಾಗಿ. ಅದಕ್ಕೆ ಆ ಡೆಪಾಸಿಟನ್ನು ನೀವೆಲ್ಲರೂ ತಗೋಬೇಕು. ನಿಮ್ಮ ಮನೆ ಸುತ್ತ ಜೂಮ್ ಕ್ಲಾಸು ಕೇಳ್ತಾ ಇದ್ದಾರೆ, ಅದರಲ್ಲಿ ಪ್ರತಿಯೊಬ್ಬ ಮಾಸ್ಟರ್ಸ್ ಅನುಭವನೂ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಧ್ಯಾನ ಬಂದ್ಬಿಟ್ಟು ಅದೇ ಹೇಳಿದೆ, ಧ್ಯಾನ ಸರ್ವ ರೋಗ ನಿವಾರಣಿ, ಸಕಲ ಭೋಗ ಕಾರಣಿ. ಈ ಧ್ಯಾನದಿಂದ ನಮಗೆಲ್ಲವೂ ಲಾಭ ಸಿಕ್ಕಿದೆ. ದಯಮಾಡಿ ತಾವು ಎಲ್ಲರೂ.